Garuda Express, an international courier service.
ಪುರುಷರಿಗೆ ದುರದೃಷ್ಟ ಬರೋದು ಹೇಗೆ ಅಂತ ನಿಮ್ಗೆ ಗೊತ್ತಾ? ಇಲ್ಲಿ ಮತ್ತೊಂದು ಪ್ರಶ್ನೆ ಹೇಳ್ಬೋದು, ಪುರುಷರಿಗೆ ಯಾಕೆ ದುರದೃಷ್ಟ ಬರುತ್ತೆ, ಸ್ತ್ರೀಯರಿಗೆ ಯಾಕಿಲ್ಲ ಅಂತ. ಸ್ತ್ರೀಯರಿಗೂ ದುರದೃಷ್ಟ ಬರುವ ಕೆಲಸಗಳನ್ನ ಕೈಗೊಂಡಾಗ ದುರದೃಷ್ಟ ತಾನಾಗಿ ಬರುತ್ತೆ. ಅದರಲ್ಲೂ ಪುರುಷರಿಗೆ ಕೂಡ ಇಂತಹ ದುರದೃಷ್ಟ ಹೇಗೆ ಬರುತ್ತೆ ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದೃಷ್ಟ ಹಾಗೂ ದುರದೃಷ್ಟ ಇವೆರಡು ನಮ್ಮ ಕೈಯಲ್ಲಿಲ್ಲ. ಯಾವುದೇ ಸಂದರ್ಭವನ್ನ ಒಳ್ಳೆಯದು ಅಥವಾ ಕೆಟ್ಟದ್ದೆಂದು ಕರೆಯುವ ಮೊದಲು ತಾಳ್ಮೆ ಇರಬೇಕು. ಆರಂಭದಲ್ಲಿ ನಮಗೆ ಕೆಟ್ಟದ್ದು ಅನ್ಸಿದ್ದು ಮುಂದೆ ಮುಂದೆ ಅದೇ ಅದೃಷ್ಟವನ್ನ ತರಬಹುದು ಏನು. ಮನುಷ್ಯನ ದುರದೃಷ್ಟದ ಬಗ್ಗೆ ಒಂದಷ್ಟು ತಿಳಿದುಕೊಳ್ಳೋಣ. ಒಬ್ಬ ಮನುಷ್ಯ ಅದೃಷ್ಟವಂತನೋ ಅಥವಾ ದುರದೃಷ್ಟವಂತನೋ ಅನ್ನೋದನ್ನ ಕೂಡ ತಿಳಿದುಕೊಳ್ಬಹುದು. ಅದ್ ಹೇಗೆ ಅನ್ನೋದನ್ನ ಹೇಳ್ತೀನಿ ಬನ್ನಿ. ವೃದ್ಧಾಪ್ಯದಲ್ಲಿ ಸಂಗಾತಿಯನ್ನ ಕಳೆದುಕೊಳ್ಳೋದು ದುರದೃಷ್ಟದ ಒಂದು ಲಕ್ಷಣ. ಭಾವನೆಗಳನ್ನ ಹಂಚಿಕೊಳ್ಳಲು ಯಾರು ಆತ್ಮೀಯರು ಇಲ್ಲವಾದಲ್ಲಿ ನಿಜಕ್ಕೂ ಅದು ಅವನ ಪಾಲಿಗೆ ದುರದೃಷ್ಟವೇ ಆಗುತ್ತದೆ. ಅವಳ ಪಾಲಿಗೂ ಇದು ದುರದೃಷ್ಟವಾಗಬಹುದು. ಇನ್ನು ದುರದೃಷ್ಟದ ಮತ್ತೊಂದು ಪ್ರಮುಖ ಸೂಚನೆ ಅಂದ್ರೆ ಹಣ ಕಳೆದುಕೊಳ್ಳೋದು. ಕಷ್ಟಪಟ್ಟು ಕೂಡಿಟ್ಟ ಹಣ ನಿಮ್ಮ ಶತ್ರು ಅಥವಾ ಕೆಟ್ಟ ವ್ಯಕ್ತಿಯ ಪಾಲಾದ್ರೆ ಹಣ ಕಳೆದುಕೊಂಡವ ದುರದೃಷ್ಟವಂತ ಅನ್ನೋದೇ ಒಂದು ಲೆಕ್ಕ. ಇನ್ನು ದುರದೃಷ್ಟವಂತನ ಮೂರನೇ ಲಕ್ಷಣ ಏನಪ್ಪಾ ಅಂದ್ರೆ ಅವಲಂಬನೆ. ವ್ಯಕ್ತಿಯೊಬ್ಬ ಬೇರೆಯವರ ಮನೆಯಲ್ಲಿ ಜೀತ ಮಾಡುತ್ತಾ ಅಥವಾ ಸಾಲ ಪಡೆದು ಅದನ್ನ ತೀರಿಸಲಾಗದೆ ಕಷ್ಟಪಡುತ್ತಿದ್ದರೆ ಅದು ಕೂಡ ದುರದೃಷ್ಟವಂತನ ಲಕ್ಷಣಗಳಂತೆ. ಇನ್ನು ಈ ಮೂರು ಸಂದರ್ಭಗಳು ಎದುರಾಗದೆ ಇದ್ದಲ್ಲಿ ಅದೃಷ್ಟ ನಿಮ್ಮ ಜೊತೆಗಿದೆ ಅಂತ ಇಟ್ಕೊಳ್ಳಿ. ಶ್ರಮಪಟ್ಟು ಮುನ್ನಡೆಯರಿ, ಕಷ್ಟಪಟ್ರೆ ಅದಕ್ಕೆ ತಕ್ಕ ಪ್ರತಿಫಲ ತಪ್ಪದೇ ಸಿಗುತ್ತೆ. ಅದು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಹೇಳ್ತಾರೆ ಮಾಡಿದ್ದುಣ್ಣೋ ಮಾರಾಯ ಅಂತ. ನಾವು ಯಾವಾಗ್ಲೂ ಒಳ್ಳೆಯದನ್ನ ಮಾಡ್ಬೇಕು, ಆವಾಗ ಎಲ್ಲವೂ ಒಳ್ಳೆಯದೇ ಜರುಗುತ್ತೆ. ಹೀಗಾಗಿ ನಮ್ಮ ದುರದೃಷ್ಟವನ್ನ ನಾವು ಓಡಿಸಿಕೊಳ್ಬೇಕು ಅಂದ್ರೆ ಆದಷ್ಟು ಸತ್ಕಾರ್ಯಗಳು, ದಾನ ಧರ್ಮಗಳು, ಹಾಗೆಯೇ ಒಳ್ಳೆ ಯೋಚನೆಗಳನ್ನ ಮಾಡುತ್ತಾ ಮುನ್ನಡೆದಲ್ಲಿ ದುರದೃಷ್ಟ ನಮ್ಮ ಹತ್ತಿರವೂ ಸುಳಿಯದೆ ಜಾಗರೂಕರಾಗಿರಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.